ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರವಾಸದ ಬಗ್ಗೆ ಪ್ರಬಂಧ. ಈ ಒಂದು ಪ್ರವಾಸದ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 3 ವರ್ಷದಿಂದ ಚಾನಲ್ನ ಬೆಳೆಸ್ತಾ ಇದ್ದೀವಿ, ಇನ್ನೂ ಕೂಡ ಚಾನಲ್ ಆನ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಆದಷ್ಟು ವೀಕ್ಷಣೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಪ್ರವಾಸದ ಬಗ್ಗೆ ಪ್ರಬಂಧ. ಪೀಠಿಕೆ. ಜೀವನದಲ್ಲಿ ಬಹಳಷ್ಟು ವಿಷಯಗಳನ್ನು ಕಲಿಯಲು ಪ್ರಯಾಣವು ಅದ್ಭುತ ಮಾರ್ಗವಾಗಿದೆ. ಪ್ರಪಂಚದಾದ್ಯಂತ ಬಹಳಷ್ಟು ಜನರು ಪ್ರತಿ ವರ್ಷ ಅನೇಕ ಸ್ಥಳಗಳಿಗೆ ಪ್ರಯಾಣಿಸುತ್ತಾರೆ. ಇದಲ್ಲದೆ ಮನುಷ್ಯರಿಗೆ ಪ್ರಯಾಣಿಸುವುದು ಮುಖ್ಯವಾಗಿದೆ. ಕೆಲವರು ಹೆಚ್ಚಿನದನ್ನು ಕಲಿಯಲು ಪ್ರಯಾಣಿಸುತ್ತಾರೆ, ಕೆಲವರು ತಮ್ಮ ಜೀವನದ ವಿರಾಮ ತೆಗೆದುಕೊಳ್ಳಲು ಪ್ರಯಾಣಿಸುತ್ತಾರೆ. ಯಾವುದೇ ಕಾರಣವಿಲ್ಲದೆ ಪ್ರಯಾಣವು ನಮ್ಮ ಕಲ್ಪನೆಯನ್ನು ಮೀರಿ ಜಗತ್ತನ್ನು ಅನ್ವೇಷಿಸಲು ಮತ್ತು ಅನೇಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಲು ನಮಗೆ ದೊಡ್ಡ ಬಾಗಿಲನ್ನು ತೆರೆಯುತ್ತದೆ. ವಿವರಣೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣವನ್ನು ಟ್ರಾವೆಲಿಂಗ್ ಎಂದು ಕರೆಯಲಾಗುತ್ತದೆ. ಈ ಜಗತ್ತಿನಲ್ಲಿ ನಿಜವಾಗಿಯೂ ಉತ್ತಮ ಸಾರಿಗೆ ವ್ಯವಸ್ಥೆಯಿಂದಾಗಿ ಪ್ರಯಾಣವನ್ನು ನಿಜವಾಗಿಯೂ ಜನಪ್ರಿಯವಾಗಿದೆ. ಜನರು ಪ್ರಪಂಚದಾದ್ಯಂತ ಸುಲಭವಾಗಿ ಪ್ರಯಾಣಿಸಬಹುದು. ಹೆಚ್ಚು ಹೆಚ್ಚು ಜ್ಞಾನ ಅನುಭವವನ್ನು ಪಡೆಯಲು ಇಡೀ ಪ್ರಪಂಚವನ್ನು ಪ್ರಯಾಣಿಸುವ ಬಹಳಷ್ಟು ಜನರಿದ್ದಾರೆ. ಶೈಕ್ಷಣಿಕ ಅಧ್ಯಯನದಿಂದ ನಾವು ಪ್ರಪಂಚದ ಬಗ್ಗೆ ಕಲಿಯಬಹುದು, ಆದರೆ ಇಂದು ಇದು ನಮಗೆ ನಿಜವಾದ ಅನುಭವವನ್ನು ನೀಡುವುದಿಲ್ಲ. ಪ್ರಯಾಣ ಮಾತ್ರ ಇದನ್ನು ನೋಡಬಹುದು. ನೀವು ಪ್ರಯಾಣಿಸುವಾಗ ನೀವು ಸ್ಥಳದ ನೈಜ ಸೌಂದರ್ಯ ಮತ್ತು ನೈಜ ದೃಶ್ಯವನ್ನು ನೋಡಬಹುದು. ಜನರು ವಿವಿಧ ಉದ್ದೇಶಗಳಿಗಾಗಿ ಪ್ರಪಂಚದಾದ್ಯಂತ ಪ್ರಯಾಣಿಸುತ್ತಾರೆ. ಅದರಲ್ಲಿ ಕೆಲವರು ಮೋಜಿಗಾಗಿ ಪ್ರಯಾಣಿಸುತ್ತಾರೆ, ಕೆಲವರು ವ್ಯಾಪಾರಕ್ಕಾಗಿ ಪ್ರಯಾಣಿಸುತ್ತಾರೆ ಮತ್ತು ಕೆಲವರು ಕೇವಲ ಕಲಿಕೆ ಮತ್ತು ಶಿಕ್ಷಣದ ಉದ್ದೇಶಕ್ಕಾಗಿ ಪ್ರಯಾಣಿಸುತ್ತಾರೆ. ನೀವು ಪ್ರಯಾಣ ಮಾಡಿದರೆ ಪುಸ್ತಕದಿಂದ ಕಲಿಯಲು ಸಾಧ್ಯವಾಗದ ಎಷ್ಟೋ ವಿಷಯಗಳನ್ನು ನೀವು ಕಲಿಯಬಹುದು, ಏಕೆಂದರೆ ಇದು ನಿಜವಾದ ಅನುಭವ. ಇನ್ನು ಕೊನೆಯದಾಗಿ ಉಪಸಂಹಾರ. ಪ್ರಯಾಣಿಸಲು ಸಾಧ್ಯವಾಗುವುದು ಸೌಭಾಗ್ಯಕ್ಕಿಂತ ಕಡಿಮೆಯಲ್ಲ. ಅನೇಕ ಜನರಿಗೆ ಅದನ್ನು ನೋಡಲು ಸಾಕಷ್ಟು ಸವಲತ್ತು ಇಲ್ಲ. ಯಾರು ಅವಕಾಶವನ್ನು ಪಡೆಯುತ್ತಾರೋ ಅದು ಅವರ ಜೀವನದಲ್ಲಿ ಉತ್ಸಾಹವನ್ನು ತರುತ್ತದೆ ಮತ್ತು ಅವರಿಗೆ ಹೊಸ ವಿಷಯಗಳನ್ನು ಕಲಿಸುತ್ತದೆ. ಪ್ರಯಾಣದ ಅನುಭವ ಮತ್ತು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅದು ಖಂಡಿತವಾಗಿಯೂ ನಿಮಗೆ ಕಲಿಯಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾ ಈ ಒಂದು ಅದ್ಭುತವಾದ ಪ್ರವಾಸದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.
ಮೂರು ಬರಹಗಳಿಗೆ ಮೂರು ಬರಹಗಳ ಸಂಖ್ಯೆ ಒಂದನ್ನು ಬರೆದುಕೊಂಡು ಸಂಸ್ಕರಣಾ ಪ್ರಯತ್ನ ಮಾಡಿರುವಂಥ ತಮ್ಮ ಹಾಸ್ಯ ಮತ್ತು ಸ್ನೇಹ.